ಹರಿ ಓಂ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮಗೆ ಮಾಘ ಪುರಾಣದ ಮಾಘ ಮಾಸದ ಕಥೆನ ನಾನು ಓದ್ತಾ ಇದ್ದೀನಿ ಅಲ್ಲ. ಅಧ್ಯಾಯ 1, ಅಧ್ಯಾಯ 2 ಮುಗಿಸಿದ್ವಿ. ಈಗ ಅಧ್ಯಾಯ 3 ಕಥೆನ ಈಗ ಹೇಳ್ತೀನಿ, ಪ್ರಾರಂಭ ಮಾಡೋಣ. ಅಧ್ಯಾಯ 3, ಸುದೇವನ ಶಿಷ್ಯನ ವೃತ್ತಾಂತ. ತ್ರಿಮೂರ್ತಿಗಳಲ್ಲೊಬ್ಬನಾದ ಶಿವನು ಹೇಳಿದ ಕಥೆಯನ್ನು ಭಕ್ತಿ ಗೌರವಗಳಿಂದ ಕೇಳಿದ ಪಾರ್ವತಿಯು, ಪರಮೇಶ್ವರ, ನೀನು ಹೇಳಿದನ್ನೆಲ್ಲ ನಾನು ಕೇಳಿದೆ. ಬ್ರಾಹ್ಮಣನ ಮಗಳೇನೋ ಮಾಘಗೌರಿ ಪೂಜೆ ಮಾಡಿ ತನ್ನ ಎಲ್ಲ ಸಂಚಿತ ಪಾಪಗಳಿಂದ ಮುಕ್ತಳಾಗಿ ಇಹಲೋಕದಲ್ಲಿ ಬಾಳಿ ಕಡೆಗೆ ವಿಷ್ಣು ಸಾಯುಜ್ಯವನ್ನು ಸೇರಿದಳು ಸರಿಯಷ್ಟೆ. ಆದರೆ ಸುದೇವನ ಶಿಷ್ಯ ತನಗಿಚ್ಛೆ ಇಲ್ಲದಿದ್ದರೂ ಬ್ರಾಹ್ಮಣನ ಮಗಳ ಪ್ರೇರಣೆಯಿಂದ ಮಾಡಿದ ಪಾಪವು ಅವನಿಗೆ ಯಾವ ರೀತಿಯಲ್ಲಿ ಫಲ ಕೊಟ್ಟಿತು ಎಂಬುದನ್ನು ತಿಳಿಯಲಿಚ್ಛಿಸುತ್ತೇನೆ ಎಂದಳು. ಆಗ ಶಂಕರನು, ಗೌರಿ, ನಿನ್ನ ಪ್ರಶ್ನೆಯು ಸಹಜವಾದುದಾಗಿದೆ. ಕೆಲ ದಿನಗಳಲ್ಲೇ ಶಿಷ್ಯನು ತನ್ನ ಗುರುಗಳ ಬಳಿಗೆ ಬಂದು ತನ್ನ ಪಾಪ ಪರಿಹಾರಕ್ಕಾಗಿ ಮಾರ್ಗ ಸೂಚಿಸಬೇಕೆಂದು ಕೇಳಿಕೊಂಡನು. ಶಿಷ್ಯನು ಗುರುಗಳಿಗೆ ನಮಸ್ಕರಿಸಿ, ಗುರುದೇವ, ಈ ಹಿಂದೆ ಕಾಡಿನಲ್ಲಿ ಹೂವುಗಳನ್ನು ಕೀಳಲೆಂದು ಹೋಗಿದ್ದಾಗ ನನಗೆ ಅರಿವಿಲ್ಲದೆಯೇ ನಿಮ್ಮ ಮಗಳು ನನ್ನನ್ನು ಹಿಂಬಾಲಿಸಿದ್ದಳು. ಅದೇನೂ ದೊಡ್ಡ ತಪ್ಪಲ್ಲ. ಆದರೆ ನನ್ನನ್ನು ಬಲಾತ್ಕರಿಸಿ ಭೋಗಿಸಲು ಹೇಳಿದಳು. ನಾನು ಎಷ್ಟೆಷ್ಟೋ ಬೇಡವೆಂದು ತಡೆದೆ. ಆದರೆ ಅವಳು ತನ್ನೊಡನೆ ರಮಿಸದಿದ್ದರೆ ಪ್ರಾಣತ್ಯಾಗ ಮಾಡುವೆ ಎಂದು ಹೆದರಿಸಿದಳು. ನಾನು ಒಂದು ವೇಳೆ ಅವಳನ್ನು ರಮಿಸದಿದ್ದರೆ ಎಲ್ಲಿ ದೇಹವು ತೊರೆಯುವಳೋ ಎಂದು ಭಯಪಟ್ಟೆ. ಅಲ್ಲದೆ ಅವಳೇನಾದರೂ ತೀರಿಕೊಂಡರೆ ನಿಮ್ಮ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆಂದು ಹೆದರಿ ಅವಳೊಡನೆ ರಮಿಸಿ ಪಾಪಕೃತ್ಯ ಮಾಡಿದೆ. ನಾನು ಈ ಪಾಪ ಪೀಡಿತನಾಗಿ ಇರಲಾರದೆ ತಮ್ಮಲ್ಲಿ ನಿವೇದಿಸಿಕೊಳ್ಳುತ್ತಿದ್ದೇನೆ, ಪ್ರಾಯಶ್ಚಿತ ಹೇಳಿ ಎಂದು ಗೋಗರೆದನು. ಶಿಷ್ಯನ ಮಾತುಗಳನ್ನು ಕೇಳಿ ಬ್ರಾಹ್ಮಣನಿಗೆ ಶಿಷ್ಯನಲ್ಲಿ ತಪ್ಪೇನೂ ಕಾಣಿಸದೆ ಹೋದರೂ ಅದು ಮತ್ತೊಬ್ಬರ ಪ್ರೇರಣೆಯಿಂದಾದ ಪಾಪ ಎಂಬುದು ವಿದಿತವಾಯಿತು. ಅವನು ಮಾತನಾಡಿ, ಅಯ್ಯ ಶಿಷ್ಯ, ನೀನು ಹೇಳಿದುದನ್ನು ಕೇಳದೆ ನನ್ನ ಮಗಳು ಆ ಕಾರ್ಯವನ್ನು ಮಾಡಿ ತಾನು ಪಾಪಿಯಾಗುವುದರ ಜೊತೆಗೆ ನಿನ್ನನ್ನು ಪಾಪಿಯಾಗಿಸಿದಳು. ಈಗ ಈ ನಿನ್ನ ಪಾಪಕ್ಕೆ ಪ್ರಾಯಶ್ಚಿತವೆಂದರೆ ನೀನು ಈಗಿಂದೀಗಲೇ ಗಂಗಾನದಿ ತೀರಕ್ಕೆ ಹೋಗಿ 12 ವರ್ಷಗಳ ಕಾಲ ಘೋರವಾದ ತಪಸ್ಸನ್ನಾಚರಿಸು. ಇದರಿಂದ ನೀನು ಮಾಡಿದ ಪಾಪನಾಶವಾಗಿ ಒಳ್ಳೆಯದಾಗುವುದು ಎಂದು ಹೇಳಿ ಶಿಷ್ಯನಿಗೆ ಆಶೀರ್ವದಿಸಿ ಕಳುಹಿಸಿಕೊಟ್ಟನು. ಬ್ರಾಹ್ಮಣನು ಶಿಷ್ಯನನ್ನು ತಾನು ಮಾಡಿದ ಪಾಪದ ಪ್ರಾಯಶ್ಚಿತ್ತವಾಗಿ ಗುರುಗಳ ಸಲಹೆಯಂತೆ ಗಂಗಾ ನದಿ ತೀರವನ್ನು ಕುರಿತು ಹೊರಟು ಬರುತ್ತಿರಬೇಕಾದರೆ ಮಾರ್ಗದಲ್ಲಿ ಒಂದು ಋಷ್ಯಾಶ್ರಮವನ್ನು ಕಂಡನು. ಬಹುದೂರ ನಡೆದು ಬಂದಿದ್ದು ಅವನ ಆಯಾಸ ಪರಿಹಾರಕ್ಕಾಗಿ ಆಶ್ರಮವನ್ನು ಹೊಕ್ಕನು.
ಅಲ್ಲಿ ಒಬ್ಬ ಮುನೀಶ್ವರನು ಮಾಘ ಪುರಾಣವನ್ನು ಪಠಿಸುತ್ತಿದ್ದನು. ಮಾಘಸ್ನಾನ ಮಾಡಿ ಬಂದ ಋಷಿಗಳು ತಮ್ಮ ಹೆಂಡತಿ ಮಕ್ಕಳೊಡನೆ ತನ್ಮಯತೆಯಿಂದ ಮಾಘ ಪುರಾಣ ಕೇಳುತ್ತಿದ್ದರು. ಬ್ರಾಹ್ಮಣನ ಶಿಷ್ಯನು ಕೆಲ ಸಮಯದ ನಂತರ ಮುನೀಶ್ವರನಿಗೆ ನಮಸ್ಕರಿಸಿ, ಮುನಿಗಳೇ, ಇಲ್ಲಿ ನೀವೆಲ್ಲ ಆಚರಿಸುತ್ತಿರುವ ವ್ರತ ಹಾಗೂ ಅದರಿಂದ ದೊರಕುವ ಫಲ ಕುರಿತು ಹೇಳುವಿರಾ? ನನಗೂ ಅದನ್ನು ತಿಳಿಯುವ ಹಂಬಲವಾಗಿದೆ ಎಂದನು. ಮುನೀಶ್ವರನು ಬ್ರಾಹ್ಮಣನ ಶಿಷ್ಯ ಕೋರಿದುದನ್ನು ಮನಗಂಡು ಅವನಿಗೆ ಮಾಘ ಮಾಸದ ಮಹಾತ್ಮೆಯನ್ನು ಹೇಳತೊಡಗಿದರು. ಅಯ್ಯ ಬ್ರಾಹ್ಮಣ, ನೀನು ಈ ಆಶ್ರಮದಲ್ಲಿ ಆಚರಿಸುತ್ತಿರುವ ವ್ರತ ಕುರಿತು ಕೇಳಿದಿದ್ದು ನಿನ್ನ ಭಾಗವತ ಪ್ರಿಯತೆಯನ್ನು, ದೈವ ಪ್ರೀತಿಯನ್ನು ತೋರಿಸುತ್ತಿದೆ. ಬಹಳ ಸಂತೋಷ. ನಾವು ಇಲ್ಲಿ ಮಾಘ ಮಾಸದಲ್ಲಿ ಆಚರಿಸಬೇಕಾದ ವ್ರತವನ್ನು ಆಚರಿಸುತ್ತಿದ್ದೇವೆ. ಮಾಘ ಮಾಸ ದ್ವಾದಶ ಮಾಸಗಳಲ್ಲಿ ಒಂದಾಗಿದ್ದು, ಈ ಮಾಸದಲ್ಲಿ ಮಾಡುವ ಪವಿತ್ರ ಸ್ನಾನಕ್ಕೆ ವಿಶೇಷ ಮಹತ್ವವಿದೆ. ಅದೆಂದರೆ, ಪ್ರತಿನಿತ್ಯವೂ ಈ ಲೋಕವನ್ನು ಬೆಳಗುವ ಸೂರ್ಯನು ಮಕರ ರಾಶಿಯಲ್ಲಿ ಇರುವಾಗ ಸೂರ್ಯೋದಯವಾಗುತ್ತಿರುವ ಸಮಯದಲ್ಲಿ ಯಾರು ಶಿರದಿಂದ ಪಾದದವರೆಗೂ ಚಳಿ ಹಿಮ್ಮನ್ನದೆ, ಅಂತಂದರೆ ಹಿಂದೆ ಹೋಗದೆ, ಚಳಿ ಅಂತ ಹಿಂದೆ ಹೋಗದೆ ಹರಿಧ್ಯಾನಸಕ್ತನಾಗಿ ಸ್ನಾನ ಮಾಡುವನು, ಅವನು ವೈಕುಂಠಾಧಿಪತಿಯಾದ ಮಹಾವಿಷ್ಣುವಿಗೆ ಸಮೀಪನಾಗುವನು. ಈ ಮಾಸದಲ್ಲಿ ಸ್ನಾನವಂಗೈದು ನಿರ್ದೋಷನಾಗಿ ಶ್ರೀಹರಿಯನ್ನು ಪೂಜಿಸಿ ಇಡೀ ತಿಂಗಳು ಮಾಘಮಾಸ ಮಹಾತ್ಮೆಯನ್ನು ಕೇಳುತ್ತಾ ವ್ರತಾಚರಣೆಯಲ್ಲಿ ತೊಡಗುವನು, ಅವನು ಶ್ರೀಹರಿಯ ಲೋಕವನ್ನು ಸೇರುವನು. ಚಿನ್ನವನ್ನು ಕದಿಯುವುದು, ಮದ್ಯಪಾನ ಮಾಡುವುದು, ಗುರುತಲ್ಪಗಮನ ಅಂತಂದರೆ ಗುರುಗಳನ್ನ ನಿಂದನೆ ಮಾಡುವನು ಅಂತ, ಬ್ರಹ್ಮಹತ್ಯೆ ಹಾಗೂ ಇವೆಲ್ಲವನ್ನು ಮಾಡುವವರ ಸಹವಾಸ ಇವು ಪಂಚಮಹಾಪಾತಕಗಳೆನಿಸಿವೆ. ಅಲ್ಲದೆ ಮಾಘಸ್ನಾನ ಮಾಡಿದವರನ್ನು ಅಸತ್ಯವನ್ನು ನುಡಿಯುವವನು, ಪರಸ್ತ್ರೀಯಲ್ಲಿ ಆಸಕ್ತನು, ಸಜ್ಜನರನ್ನು ನಿಂದಿಸುವನು, ಕಾಸಿಗಾಗಿ ಕನ್ಯೆ ಹಸು ಕುದುರೆಗಳನ್ನು ಮಾರುವವರು, ಜನೋಪಯೋಗಿಯಾದ ಕೆರೆ ಕಾಲುವೆಗಳನ್ನು ಇಲ್ಲದಂತೆ ಮಾಡುವವನು, ಇವರೆಲ್ಲ ಸಹ ಪಂಚಮಹಾಪಾತಕಗಳನ್ನು ಮಾಡಿದವರಾಗಿ ಸಮಾನಾಗುವರು. ಅಂದರೆ ಇವರೆಲ್ಲರೂ ಕೂಡ ಪಾಪಗಳು ಮಾಡಿರೋದ್ರಿಂದ ಇವ್ರನ್ನ ಮಹಾಪಾತಕಗಳು ಅಂತ ಹೇಳ್ತಾರೆ ಅಂತ ಇಲ್ಲಿ ಈ ಕಥೆಯಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಹೇಳುವುದಾದರೆ, ಬ್ರಾಹ್ಮಣನೊಡನೆ ಜಗಳ ಮಾಡುವವನು, ದೈವದ್ರೋಹಿಯು, ಚಂಡಾಲರ ಸ್ನೇಹ ಮಾಡುವನು, ಬ್ರಾಹ್ಮಣನು, ದುರ್ಜನರ ಸಹವಾಸ ಮಾಡುವವನು, ಇವರೆಲ್ಲ ಪಂಚ ಮಹಾಪಾತಕಗಳನ್ನು ಮಾಡಿದವರಾಗಿ ಸಮಾನನಾಗುವರು. ಮಾಘ ಮಾಸದಲ್ಲಿ ಮಾಘ ಸ್ನಾನವನ್ನು ಬಿಟ್ಟವನಿಗೆ ಪಂಚ ಮಹಾಪಾತಕಗಳನ್ನು ಮಾಡಿದವರಿಗೆ ಸುತ್ತಿಕೊಳ್ಳುವಂತೆ ಪಾಪಗಳು ಸುತ್ತಿಕೊಳ್ಳುವುದು. ಮಾಘ ಪುರಾಣವನ್ನಾಲಿಸಿದ ಮಾನವರು ಗೋಹತ್ಯೆ ಮಾಡಿದ ಪಾಪ ಅನುಭವಿಸದವನಿಗೆ ಸಮಾನನಾಗುವನು. ಅಂದರೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಮಾಘ ಮಾಸದಲ್ಲಿ ಮಾಘ ಪುರಾಣವನ್ನು ಯಾರು ಕೇಳೋದಿಲ್ಲ ಅವರು ಪಾಪಗಳು ಸುತ್ತಕೊಳ್ತಾರಂತೆ, ಮತ್ತು ಗೋಹತ್ಯೆ ಮಾಡಿದ ಪಾಪದ ಫಲ ಅವರಿಗೆ ಸಿಗುತ್ತಂತೆ. ಅದು ಆಗಬಾರ್ದು ಅಂದರೆ ನಾವು ಮಾಘ ಮಾಸದಲ್ಲಿ ಮಾಘ ಪುರಾಣ ಕಥೆಗಳನ್ನ ಕೇಳಬೇಕಂತೆ. ಆದುದರಿಂದ ಸಜ್ಜನರಾದವರು, ತಿಳುವಳಿಕೆ ಉಳ್ಳವರು ಮಾಘ ಸ್ನಾನವನ್ನು ಆಚರಿಸಿ ಇಹಲೋಕದಲ್ಲಿ ಸುಖಿಗಳಾಗಬೇಕು. ನೀವು ಇಲ್ಲಿ ಯಾವ ವ್ರತ ಮಾಡುತ್ತಿರುವಿರಿ ಎಂದು ಕೇಳಿದೆಯಲ್ಲ, ಇದು ಮಾಘ ಮಾಸದ ವ್ರತ. ಈ ಮಾಸಕ್ಕೆ ಶ್ರೀಹರಿಯೇ ಅಧಿಪತಿ ದೇವತೆಯಾಗಿದ್ದು ಮಾಘಸ್ನಾನ ಕೈಗೊಂಡವರಿಗೆ ಫಲಗಳನ್ನು ಕೊಡುವನು ಅವನೇ. ಮಾಘಸ್ನಾನ ಮಾಡಿ ಶ್ರೀಹರಿಯನ್ನು ಭಕ್ತಿಯಿಂದ ಪೂಜಿಸುವವನು ಶ್ರೀಹರಿ ಸಾಯುಜ್ಯವನ್ನು ಪಡೆಯುವನು. ಮಾಘ ಪುರಾಣವನ್ನು ಕೇಳಿದ ನಂತರ ಬ್ರಾಹ್ಮಣರಿಗೆ ದಾನ ಕೊಟ್ಟು ಭೋಜನ ಮಾಡಿಸಬೇಕು. ಮಾಘಮಾಸ ವ್ರತ ಕೈಗೊಳ್ಳುವನು ಕಂದಮೂಲ, ಹಣ್ಣು ಹಂಪಲುಗಳನ್ನು ಸೇವಿಸಬೇಕು. ಮಾಘಮಾಸದ ವ್ರತ ಸಾಂಗವಾಗಿ ನೆರವೇರಿದ ಬಳಿಕ ಮಹಾವಿಷ್ಣುವಿನ ಪ್ರೀತ್ಯರ್ಥವಾಗಿ ಬ್ರಾಹ್ಮಣರನ್ನು ಕರೆದು ಭೋಜನ ನೀಡಬೇಕು. ಈ ವ್ರತವನ್ನು ಕೈಗೊಂಡವನಿಗೆ ಪಾಪಗಳು ಹತ್ತಿರ ಸುಳಿಯುವುದಿಲ್ಲದೆ ಅವನಿಗೆ ಪುನರ್ಜನ್ಮವಿರುವುದಿಲ್ಲ. ಆತ ಸದಾ ಸುಖಿಯಾಗುವನು. ಕಡೆಗೆ ಇಡೀ ತಿಂಗಳು ಸ್ನಾನ ಮಾಡಲಾಗದೆ ಕಡೇ ಪಕ್ಷ 3 ದಿನಗಳು ಸ್ನಾನ ಮಾಡಿ ಪುರಾಣ ಕೇಳಿದರೂ ಪಾಪಗಳು ಬಿಟ್ಟು ಹೋಗುವವು. ಪುನರ್ಜನ್ಮವಿಲ್ಲದೆ ಇಹಲೋಕದ ಬಂಧನಗಳಿಂದ ನಿರ್ಮುಕ್ತನಾಗುವನು. ಮುನೀಶ್ವರರು ಹೇಳಿದುದನ್ನು ಕೇಳಿ ಪಾವನನಾಗಿ ಬ್ರಾಹ್ಮಣ ಶಿಷ್ಯ ಅಲ್ಲಿಂದ ಹೊರಟು ಗಂಗಾನದಿ ತೀರವನ್ನು ಸೇರಿದನು. ಮಾಘಮಾಸ ಕಡೆಯ 3 ದಿನಗಳು ಮಾಘಸ್ನಾನ ಮಾಡಿದನು. ಬಳಿಕ ತನ್ನ ಗುರುಗಳು ಹೇಳಿದ್ದಂತೆ 12 ವರ್ಷಗಳ ಕಾಲ ಚಳಿ, ಮಳೆ, ಗಾಳಿ, ಬಿಸಿಲುಗಳೆನ್ನದೆ ತಪಸ್ಸನ್ನಾಚರಿಸುತ್ತಾ ಶಂಖಚಕ್ರ ಗದಾ ಪಾಣಿಯು ಸಹಸ್ರನಾಮಾನ್ವಿತನೂ ಆದ ಮಹಾವಿಷ್ಣುವಿನಲ್ಲಿ ಧ್ಯಾನಸಕ್ತನಾದನು. ಇದರಿಂದ ಅವನು ಮಾಡಿದ ಪಾಪಗಳು ದೂರವಾಗಿ ನಿರ್ಮಲನಾಗಿ ಶ್ರೀಹರಿ ಸಾಯುಜ್ಯವನ್ನು ಸೇರಿದನು. ಪಾರ್ವತಿ, ನಿನ್ನ ಸಂಶಯ ಪರಿಹಾರವಾಯಿತಲ್ಲವೇ? ಇದೆಲ್ಲ ಮಾಘಸ್ನಾನದ ಫಲವೇ ಆಗಿದೆ. ಅಂದರೆ ಬ್ರಾಹ್ಮಣ ಶಿಷ್ಯನು ಸಹ ಮಾಘಸ್ನಾನದಿಂದ ತನ್ನ ಪಾಪದಿಂದ ಮುಕ್ತನಾದನು. ಹೀಗೆ ಮಾಘಸ್ನಾನ ಮಾಡಿದವನು ಸಂಕಷ್ಟಗಳು ದೂರವಾಗಿ ಭಗವಂತನ ಅನುಗ್ರಹ ದೊರೆತು ವೈಕುಂಠ ಲೋಕವನ್ನು ಸೇರುವನು ಎಂದು ಪರಮೇಶ್ವರನು ತನ್ನ ಅರ್ಧಾಂಗಿ ಗಿರಿಜೆಗೆ ಹೇಳಿದನು. ಇಲ್ಲಿಗೆ ಅಧ್ಯಾಯ 3 ಮುಗೀತು. ನೆಕ್ಸ್ಟ್ ಅಧ್ಯಾಯದಲ್ಲಿ ಮತ್ತೊಂದು ವಿಡಿಯೋದಲ್ಲಿ ಬರ್ತೀನಿ. ಮತ್ತು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಮಾಘ ಮಾಸ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ನಮಗೆ ಈ ಮಾಘ ಮಾಸದಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡೋಕ್ಕಾಗದೇ ಇದ್ದರೂ ಕೂಡ ಆ ಟೈಮಲ್ಲಿ ಅಂದರೆ ಒಂದು ಬೆಳಗಿನ ಜಾವ 3ರಿಂದ 5 ಗಂಟೆ ಅಥವಾ 6 ಗಂಟೆ, ಯಾಕೆಂದರೆ ಸೂರ್ಯೋದಯ ಆಗದೆ ನಮಗೆ 6 ಗಂಟೆ ಮೇಲೇ ಹೌದಲ್ವ? ಅಷ್ಟರ ಒಳಗಡೆ ಅಟ್ಲೀಸ್ಟ್ ನಾವು ಎದ್ದು ಕೈಕಾಲು ಮುಖ ತೊಳ್ಕೊಂಡು ನಮ್ಮ ಕಾಲುಗಳನ್ನ ತೊಳ್ಕೊಂಡ್ರೆ ಎಷ್ಟೋ ಜನ್ಮದ ಪಾಪ ಒಂದು ಸ್ವಲ್ಪ ಪರಿಹಾರ ಆದಂಗೆ ಆಗುತ್ತೆ. ಸ್ನಾನನೇ ಮಾಡಬೇಕು ಅಂತ ಏನೂ ಇಲ್ಲ, ನಾವು ಕಾಲು ತೊಳ್ಕೊಂಡ್ರೂ ಕೂಡ ಆ ಟೈಮಲ್ಲಿ ಭಗವಂತ ನಮಗೆ ಎಷ್ಟೆಲ್ಲ ಕರುಣಿಸಿದಾನಲ್ಲ ಅಷ್ಟು ನಮಗೆ ಮಾಡೋಕ್ಕಾಗದೇ ಇದ್ರೂ ನಾವು ಎಷ್ಟು ಮಾಡಬಹುದಲ್ವ? ನಾನು ಮಾಘ ಮಾಸ ಮಾಘ ಪುರಾಣನ ನಾನು ಕೂಡ ಓದ್ತಾನೇ ಬರ್ತಾಯಿದ್ದೀನಿ ಇಷ್ಟು ವರ್ಷದಿಂದನೂ, 11-12 ವರ್ಷದಿಂದನೂ ನಾನು ಓದ್ತಾ ಬರ್ತಾಯಿದ್ದೀನಿ. ಹಾಗಾಗಿ ಇವಾಗ ನಾನು ನಿಮಗೂ ಇದನ್ನು ಹೇಳೋಣ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ಏನಾದರೂ ತಪ್ಪಾಗಿ ನಿಮಗೆ ಅನಿಸಿತು ಅಂತಂದರೆ ದಯಮಾಡಿ ಕ್ಷಮಿಸಿ. ಇದು ಮೊದಲನೇ ಸಲ ನಾನು ನನ್ನ ವಿಡಿಯೋದಲ್ಲಿ ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇರೋದು. ಸೊ ಹಾಗಾಗಿ ಏನೇ ಇದ್ದರೂ ಕೂಡ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಮತ್ತು ಅಧ್ಯಾಯ 4ರಲ್ಲಿ ಮತ್ತೊಂದು ವಿಡಿಯೋ ಒಂದಿಗೆ ಭೇಟಿ ಮಾಡ್ತೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ, ಇದು ಮಾಘ ಮಾಸದ ಕಾಲ ಆಗಿರೋದ್ರಿಂದ ಮಾಘ ಪುರಾಣ ಕೇಳಿದರೆ ತುಂಬಾ ಒಳ್ಳೆಯದು. ಹಾಗಾಗಿ ನಿಮಗೆ ಹೇಳ್ಕೊಳ್ಳೋಕ್ಕಾಗಲಿಲ್ಲ ಅಂತಂದರೆ ನಾನು ಈ ವಿಡಿಯೋದಲ್ಲಿ ಹಾಕಿರುವ ಕಥೆಯನ್ನಾದರೂ ಕೇಳಿ ನಿಮಗೂ ಪುಣ್ಯ ಬರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.